Welcome to Shashi Home Cooking. ಇವತ್ತಿನ ಸ್ಪೆಷಲ್ ಚಕ್ಲಿ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಅಕ್ಕಿ ಒಂದು ಕಪ್, ಹುರ್ಗಡ್ಲೆ ಅರ್ಧ ಕಪ್, ಜೀರಿಗೆ ಎರಡು ಟೇಬಲ್ ಸ್ಪೂನ್, ಚಿಲ್ಲಿ ಪುಡಿ ಎರಡು ಟೇಬಲ್ ಸ್ಪೂನ್, ಓಂಕಾಳು ಅರ್ಧ ಟೇಬಲ್ ಸ್ಪೂನ್, ರುಚಿಗೆ ಬೇಕಾದಷ್ಟು ಉಪ್ಪು, ತುಪ್ಪ ಎರಡು ಟೇಬಲ್ ಸ್ಪೂನ್, ಎಣ್ಣೆ. ಮಾಡುವ ವಿಧಾನ: ಮೊದಲಿಗೆ ಒಂದು ಜಾರಿಗೆ ಅಕ್ಕಿ ಅಕ್ಕಿ ಮತ್ತು ಹುರ್ಗಡ್ಲೆನ ಪೌಡರ್ ಮಾಡ್ಕೊತಿದ್ದೀನಿ. ಪೌಡರ್ ಆಗಿದೆ. ಪೌಡರ್ ಆಗಿರೋದನ್ನ ಇವಾಗ ಜರಡಿ ಇಟ್ಕೊತಿದ್ದೀವಿ. ಜರಡಿ ಇಟ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ತುಪ್ಪ ಹಾಕೊತಿದ್ದೀನಿ. ತುಪ್ಪನ ಸ್ವಲ್ಪ ಕಾಯಿಸ್ಕೊಂಡಿದ್ದೀನಿ ಚೆನ್ನಾಗಿ, ಯಾಕೆ ಅಂದರೆ ಚಕ್ಲಿ ಕ್ರಿಸ್ಪಿಯಾಗಿ ಬರಬೇಕು ಅಲ್ವಾ, ಅದಕ್ಕೆ ಕಾಯಿಸ್ಕೊಂಡಿದ್ದೀನಿ. ಓಂಕಾಳು, ಜೀರಿಗೆ, chilli powder one table spoon, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ನೀರು ಹಾಕೋ ಮುಂಚೆನೇ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೆ ಫಸ್ಟೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಮಿಕ್ಸ್ ಆಗಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇವಾಗ ಒಂದು ಹದವಾಗಿ ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ, ಆ ಥರ ಕಲ್ಸ್ಕೊಬೇಕು ಇದನ್ನು. ನೋಡಿ, ಈ ಥರ ನೀಟಾಗಿ ಕಲ್ಸ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಒಂದು ಕವರ್ ತೊಗೊಂಡಿದ್ದೀನಿ ನಾನು. ನೀವು ಇಲ್ಲ ಅಂದರೆ ಒಂದು ಎಲೆ ಮೇಲೆ ಬೇಕಾದ್ರೂ ಒತ್ಕೊಬೋದು. ಬಿಡಿ ಸರ್, ನೀಟಾಗಿ ಚಿಕ್ಕದಾಗಿ ಒತ್ಕೊಂಡಿದ್ದೀನಿ. ಒತ್ಕೊಂಡಾದ್ಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಅದನ್ನು ಕಾಯಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಒತ್ತಿಟ್ಕೊಂಡಿರುವಂಥ ಚಕ್ಲಿನ ಹಾಕೊತಿದ್ದೀವಿ. ನೋಡಿ, ಈ ಥರ ಲೋ ಫ್ಲೇಮಲ್ಲಿ ಕಲರ್ ಬರೋವರೆಗೂ ಬೇಯಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕೊತಿದ್ದೀನಿ. ನೋಡಿ, ಆಗಿದೆ. ನೋಡಿ, ಎಷ್ಟು ಕ್ರಿಸ್ಪಿ ಆಗಿದೆ. ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗು ಸ್ನ್ಯಾಕ್ಸಿಗೂ ತುಂಬ ಚೆನ್ನಾಗಿರುತ್ತೆ.
ಇವು ಮುರ್ಕೊಂಡು.
Thank you for watching. Please ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ.